ನಾವೆಲ್ಲ ಮೀನು ತರ್ಲಿಕ್ಕೆ ಹೊರಟಿದ್ದೇವೆ ಈಗ. ನಮ್ಮ ಫುಲ್ ಗ್ಯಾಂಗ್ ಹೊರಟಿದೆ ಮೀನಿಗೆ.
ಅಮ್ಮಲ ಪಪ್ಪಲ ಮೊಬೈಲ್ ನೀರು ದಿಯೋಡ.
ಹೆಚ್ಚು. ನೀನ್ ಮೀನಿಗೆ ಬಂದದ್ದ?
ಹೌದು.
ನೀನ್ ಯಾಕೆ ಬಂದದ್ದ? ನೀನ್ ಯಾಕೆ ಬಂದದ್ದ?
ಮೀನಿಗೆ ಬಂದದ್ದು. ಮೀನ್ ತಕೊಳ್ಳಿಕ್ಕೆ ಇಬ್ಬರು ಜನ ಎಷ್ಟು ಉಂಟು ಇಲ್ಲಿ?
ಜನ ನಾಲ್ಕೈ.
ಮೀನ್ ಬರ್ತಾ ಉಂಟು ಬನ್ನಿ.
ಮೀನ್ ಬಂತು, ಮೀನ್ ಬಂತು. ನಾವು ಬಂದು ಒಂದು 10-15 ನಿಮಿಷ ಆಯ್ತು. ವೆಯ್ಟ್ ಮಾಡಿ, ಈಗ ಬಂತು ಮೀನು. ಉಂತಾವೆ ಉಂತಾವೆ, ಬಿಡು ಬಿಡು. ನಮ್ದು ಬೆರಕೆ ಮೀನು, ಇವಳದು ಬೊಳೆಂಜಿರ್ ಮತ್ತು ಬೆರಕೆ. ಇದು ಬೊಳೆಂಜಿರ್, ಇದು ಬೆರಕೆ, ನಂದು ಸಹ ಬೆರಕೆ. ಈಗ ನಾನು ಪದಾರ್ಥ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ನಿನ್ನೆ ಮೀನು ತಂದಿದ್ದೆ ಅಲ್ಲ, ಬೆರಕೆ ಮೀನು, ಅದಕ್ಕೆ ಮಸಾಲೆ ಹಾಕ್ತಾ ಇದ್ದೇನೆ. ಈರುಳ್ಳಿ, ಅರ್ಧ ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸು, ಕೊತ್ತಂಬರಿ, ಜೀರಿಗೆ, ಸ್ವಲ್ಪ ಹುಣಸೆ ಹುಳಿ, ತೆಂಗಿನಕಾಯಿ ಹಾಕಿ ರುಬ್ಬಿ ಮಸಾಲ ಮಾಡೋದು. ದೊಡ್ಡ ದೊಡ್ಡ ಮೀನಿತ್ತು, ಬೆರಕೆ ಮೀನು. ಸ್ವಲ್ಪ ಫ್ರೈ ಮಾಡ್ತೇನೆ, ಸ್ವಲ್ಪ ಸಾರು ಮಾಡ್ತೇನೆ. ಮತ್ತು ನಿನ್ನೆ ಸಂಜೆ ಜೀಗುಜ್ಜೆ ಮಾಡಿದ್ದೆ. ಜೀಗುಜ್ಜೆ ಅಂದರೆ ದೀವಿ ಹಲಸು ಹೇಳ್ತಾರಲ್ಲ ಕನ್ನಡದಲ್ಲಿ, ಅದರದ್ದು ಸುಕ್ಕ ಮಾಡಿದ್ದೆ, ಅದು ಕೂಡ ಉಂಟು. ಮೀನು ದೊಡ್ಡ ದೊಡ್ಡದಿತ್ತು, ಇದರಲ್ಲಿ ಸ್ವಲ್ಪ ಸಾರು ಮಾಡ್ತೇನೆ. ಸಾರಿದ್ದು ಮೀನು ಇಲ್ಲಿ ಯಾರು ತಿನ್ನುವುದಿಲ್ಲ ಅಷ್ಟು, ಅದಕ್ಕೆ ಮತ್ತೆ ಎಲ್ಲ ಮೀನನ್ನು ಫ್ರೈ ಮಾಡ್ತೇನೆ. ಈಗ ರುಬ್ಬಿರುವ ಮಸಾಲವನ್ನು ಒಂದು ಮಣ್ಣಿದ್ದ ಪಾತ್ರೆಗೆ ಹಾಕ್ತಾ ಇದ್ದೇನೆ. ತುಂಬ ತೆಳು ಬೇಡ, ಸ್ವಲ್ಪ ದಪ್ಪನೇ ಬೇಕು.
ಎಷ್ಟು ದಪ್ಪ ಸಾಕು. ಇದಕ್ಕೆ ಒಂದು ಟೊಮೆಟೊ, ಅರ್ಧ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಇದು ಕೂಡ ಹಾಕ್ತೇನೆ. ಉಪ್ಪು ಹಾಕ್ತಾ ಇದ್ದೇನೆ ಈಗ. ಈಗ ಕುದಿಲಿಕ್ಕೆ ಇಡುವ ಇದನ್ನು. ಇದು ಫ್ರೈ ಮಾಡಲಿಕ್ಕೆ ತಗೊಂಡಿರೋದು. ಇದು ಈಗ ಸಾರಿಗೆ ಹಾಕ್ತೇನೆ. ಮಸಾಲ ಚೆನ್ನಾಗಿ ಕುದೀತಾ ಉಂಟು. ಈಗ ಹಾಕ್ತೇನೆ ಮೀನನ್ನು. ಈ ಕಡೆ ಫ್ರೈಗೆ ರೆಡಿ ಮಾಡ್ತಾ ಇದ್ದೇನೆ. ಅರಶಿನ, ಕಾರ್ನ್ಫ್ಲೋರ್ ಇದ್ದೇನೆ. ಇದನ್ನು ಹುಣಸೆ ಹುಳಿ ನೀರಲ್ಲಿ ಮಿಕ್ಸ್ ಮಾಡ್ತೇನೆ. ವಿಡಿಯೋದಲ್ಲಿ ನಿಮಗೆ ಆಗಾಗ ಕೋಳಿ ಕೂಗುದು ಕೇಳ್ತಾ ಇರ್ಬೋದು. ಅದು ನಮ್ಮನೆ ಕೋಳಿ ಅಲ್ಲ, ಮೇಲೆ ಅವರು ತುಂಬ ಕೋಳಿ ಸಾಕ್ತಾರೆ, ಅವರದ್ದು ಕೋಳಿ ಅದು, ಹುಂಜ ಕೋಳಿ. ಮೊನ್ನೆಯಿಂದ ಚಿಕನ್ ತಿಂದು ತಿಂದು ಬೇಜಾರಾಗಿದೆ. ಇವತ್ತು ಫಿಶ್ ಊಟ, ಫಿಶ್ ಫ್ರೈ ಜೊತೆ ಫಿಶ್ ಸಾರು. ನಾವೀಗ ಇಲ್ಲಿ ಕೆಳಗೆ ಮನೆಗೆ ಬಂದಿದ್ದೇವೆ. ಇವರು ಈಗ ಮುಂಬೈಗೆ ಹೊರಡುದು. ರಾತ್ರಿ 9 ಗಂಟೆಗೆ ಟ್ರೈನ್. ಈಗ ಸಂಜೆ ಹೊರಡ್ತಾರೆ ಇವರು. 8 ಗಂಟೆಗೆ ಇಲ್ಲಿಂದ ಊಟ ಮಾಡಿ ಹೊರಡ್ತಾರೆ. ಮಕ್ಕಳಿಲ್ಲಿ ಆಟ ಆಡ್ತಾ ಇದ್ದಾರೆ. ಹೀಗೆ ಹೊರಡ್ತಾ ಇದ್ದಾರೆ. ಅಲ್ಲಿ ಟ್ರೈನಲ್ಲಿ ತಿಂಡಿ ತಿನ್ನುವಾಗ ತಿನ್ನಲಿಕ್ಕೆ ಚಟ್ನಿ ಮಾಡಿದ್ದಾರೆ, ಡ್ರೈ ಚಟ್ನಿ. ಇದಾದರೆ ಹಾಳಾಗುದಿಲ್ಲಲ್ಲ, ಹಾಗೆ ಇದು ಮಾಡಿದ್ದಾರೆ. ಇದು ಮಾಡಿದ್ದಾರೆ ಕೊಟ್ಟಿಗೆ ಅವರಿಗೆ ಟ್ರೈನಲ್ಲಿ ಹೋಗುವಾಗ ತಿನ್ನಲಿಕ್ಕೆ, ಇವತ್ತು ನೈಟಿಗೆ ಮತ್ತು ನಾಳೆ ಮಧ್ಯಾಹ್ನಕ್ಕೆ. ಇದರ ಜೊತೆ ಚಟ್ನಿ, ಸಾಂಬಾರೆಲ್ಲ ತಗೊಂಡೋದ್ರೆ ಹಾಳಾಗ್ತದಲ್ಲ, ಅದಕ್ಕೆ.
ನಮ್ಮ ಬೆಕ್ಕಿನ ಮರಿ ಅದರ ಜಾಗದಿಂದ ಹೊರಟಿದೆ ಈಗ ಇನ್ನು. ನೋಡಿ, ಇನ್ನು ಪಾರ್ಟ್ನರ್ಸ್ ಎಲ್ಲಿದ್ದಾರೆ? ಇನ್ನಿಬ್ಬರು ಎಲ್ಲಿದ್ದಾರೆ? ಹಲೋ ಹಲೋ. ಮಗು ಹತ್ರ ಮಾತಾಡಿದ್ದಕ್ಕೆ ಇದು ನನಗೆ ಮಸೆತ ಉಂಟು ನೋಡಿ ನೋಡಿ ನೋಡಿ, ಬೈಯುದು ನನಗೆ. ಎಂತ ನಮ್ದು ಮಂಗಳೂರು ಮಲ್ಲಿಗೆ ನೋಡಿ, ತುಂಬ ಪರಿಮಳ ಬರ್ತದೆ ಮನೆಯಲ್ಲಿ. ದೇವರಿಗೆ ಹಾಕಲಿಕ್ಕೆ ತಂದದ್ದು. ಇದು ನೋಡಿ ಸಂಪಿಗೆ ಹೂವು. ಇದು ನಾವು ಕಟ್ ಮಾಡಿ ಬಿಸಾಡಿರುವಂತಹ ಕೊಂಬೆ ಇರ್ತದಲ್ಲ, ಅದರದ್ದು ಗೆಲ್ಲು ಅಂತ ಹೇಳ್ತೇವೆ ನಾವು. ಆ ರೀತಿ ಹೀಗೆ ಬಿಸಾಡಿರುವಂಥದ್ದು ನೋಡಿ, ಅದರಲ್ಲಿ ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ, ತುಂಬ ಹೂ ಬಿಟ್ಟಿದೆ. ಇವತ್ತಿನ ಈ ವ್ಲಾಗ್ ಇಷ್ಟವಾಗಿದೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್.